ಇನ್ನು ಕುಮಟಾದ ಪಾಳುಬಿದ್ದ ಹಳೆಯ ಕಟ್ಟಡದಲ್ಲಿ ದಿನದೂಡುತ್ತಾ ಬದುಕಿನ ಆಸೆ ಕಳೆದುಕೊಂಡಿದ್ದ ಮಾಜಿ ಶಿಕ್ಷಕಿ ಪದ್ಮಾವತಿ ವಿ ನಾಯ್ಕ್ ಹಾಗೂ ಅವರ ಇಬ್ಬರು ಮಕ್ಕಳಿಗೆ ಮೂವರು ಮಹಿಳೆಯರು ಸೇರಿ ಮಾನವೀಯ ನೆಲೆಯಲ್ಲಿ ಸೂರು ಒದಗಿಸುವ ಕೆಲಸ ಮಾಡಿದ್ದಾರೆ. ಆ ಮೂಲಕ ಅಸಹಾಯಕ ಮಹಿಳೆಗೆ ನೆರವಾಗಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಇತ್ತೀಚೆಗೆ ಮಾಜಿ ಶಿಕ್ಷಕಿ ಕುಮಟಾದ ಪದ್ಮಾವತಿ ನಾಯ್ಕರ ಅಸಹನೀಯ ಬದುಕಿನ ಬಗ್ಗೆ ವರದಿ ಪ್ರಕಟವಾಗಿತ್ತು. ಆಕೆಯ ಮನಸ್ಸಿಗೆ ಬಲುದೊಡ್ಡ ಆಘಾತ ತಂದಿಟ್ಟಿದೆ. ವರದಿ ಬಂದ ತಕ್ಷಣ ಪ್ರಜ್ಞಾವಂತ ಕೆಲವರು ಕುಮಟಾದ ಸಿಡಿಪಿಒ ನಾಗರತ್ನ ನಾಯ್ಕರಿಗೆ ಫೋನ್ ಮಾಡಿ ವಿಷಯ ತಿಳಿಸಿದ್ದಾರೆ. ಕೂಡಲೇ ಎಚ್ಚರಗೊಂಡ ಸಿಡಿಪಿಒ ನಾಗರತ್ನ ನಾಯ್ಕರು ಪದ್ಮಾವತಿ ನಾಯ್ಕರ ಕುಟುಂಬ ವಾಸವಾಗಿರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಅರಿತುಕೊಂಡಿದ್ದಾರೆ. ಪದ್ಮಾವತಿ ನಾಯ್ಕರ ವಾಸಕ್ಕೆ ಅನುಕೂಲವೆನ್ನುವಂತೆ ಡಯಟ್ನಲ್ಲಿ ಕೆಲಸ ಮಾಡುತ್ತಿರುವ ಅವರ ಪರಿಚಯದ ಶಾಂತಾ ಭಟ್ರನ್ನ ಸಂಪರ್ಕಿಸಿದ್ದಾರೆ. ಕೊನೆಗೆ ಕೂಜಳ್ಳಿಯ ಬಿಸಿಯೂಟ ಕಾರ್ಯಕರ್ತೆ ಗಂಗಾ ನಾಯ್ಕರಿಗೆ ಮನವಿ ಮಾಡಿ ಅವರ ಹಳೆಯ ಮನೆಯನ್ನ ತುರ್ತು ಮಟ್ಟಿಗೆ ಕೊಡಿಸಿದ್ದಾರೆ. ಒಂದು ತಿಂಗಳ ಮಾತಿಗೆ ಪದ್ಮಾವತಿ ನಾಯ್ಕರ ಕುಟುಂಬದವರು ನಮ್ಮ ಹಳೆ ಮನೆಯಲ್ಲಿ ಉಳಿಯಬಹುದು, ಎಲ್ಲಾ ವ್ಯವಸ್ಥೆ ಇದೆ, ಮತ್ತೆ ಏನೇ ಬೇಕಿದ್ರೂ ನನ್ನನ್ನ ಸಂಪರ್ಕಿಸಬಹುದು ಎಂದು ಗಂಗಾ ನಾಯ್ಕ್ ಹೇಳಿದ್ದಾರೆ. ಇನ್ನು ವಿಘ್ನೇಶ್ ಎಂಟರ್ಪ್ರೈಸಸ್ನ ಮಾಲೀಕನಾದ ಸತೀಶ್ ನಾಯ್ಕರು ಪಾತ್ರೆಗಳನ್ನ ಕೊಟ್ಟಿದ್ದಾರೆ. ವಕೀಲರೊಬ್ಬರು ಎರಡು ಸಾವಿರ ರೂಪಾಯಿ ನೆರವು ನೀಡಿದ್ದಾರೆ. ಮತ್ತೆ ಅನೇಕರು ಸಹಾಯಕ್ಕೆ ತಯಾರಿದ್ದಾರೆ. ಪದ್ಮಾವತಿ ನಾಯ್ಕ್ ಹಾಗೂ ಅವರ ಮಕ್ಕಳು ಆತ್ಮವಿಶ್ವಾಸದಿಂದ ಈ ಅವಕಾಶ ಬಳಸಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಲು ಪ್ರಯತ್ನಿಸಬೇಕು. ಅವರ ಹಿಂದೆ ನೆರವಿಗೆ ನಾವಿದ್ದೇವೆ. ಅವರಿಗೆ ಅಗತ್ಯವಿರುವ ಆರೋಗ್ಯ ಚಿಕಿತ್ಸೆ, ನ್ಯಾಯಾಂಗ ಸೇವೆ ಕೊಡಿಸಲು ನಮ್ಮ ಇಲಾಖೆ ಪ್ರಯತ್ನ ಮಾಡುತ್ತದೆ ಎಂದು ಸಿಡಿಪಿಒ ನಾಗರತ್ನ ನಾಯಕ್ ತಿಳಿಸಿದ್ದಾರೆ.
ಸರ್, ಇವರಿಗೆ ಈಗ ನಿನ್ನೆ ಮೇಡಮ್ ಅಂತೂ ಮನೆ ಎಲ್ಲ ನೋಡಿ ಜಗದೀಶ್ ಭಟ್ ಅಂತ ಅವರು ಫುಡ್ಡಿಂದೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹದಿನೈದು ಇಪ್ಪತ್ತು ದಿವಸ ಆಗುವಷ್ಟು ಮಾಡಿಕೊಟ್ಟಿದ್ದಾರೆ. ಮತ್ತು ಇವತ್ತು ಸತೀಶ್ ನಾಯ್ಕರು ವಿಘ್ನೇಶ್ವರ ಎಂಟರ್ಪ್ರೈಸಸ್ನವರು ಅವರು ಒಂದಿಷ್ಟು ಪಾತ್ರೆಗಳನ್ನು ಕೊಟ್ಟಿದ್ದಾರೆ. ಮತ್ತು ಅವರಿಗೆ ಏನೇ ಹೆಲ್ತ್ ಇಶ್ಯೂಸ್ ಇದ್ದರೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನಾವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿ ಮಾಡಿಸ್ಕೊಡ್ತೇವೆ. ಈಗ ಅವರಿಗೆ ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಕೇಳಿದ್ದೇನೆ, ಅದನ್ನು ನೋಡ್ತೇವೆ ಏನು ಮಾಡ್ಬೋದು ಅಂತ. ಅದನ್ನು ನೋಡಿಬಿಟ್ಟು ನಾವು ನಮ್ಮಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಅಂತ ಇರ್ತದೆ, ಅಲ್ಲಿಗೂ ಕೂಡ ನಾವು ರೆಫರ್ ಮಾಡಿ ಕಳಿಸ್ಬೋದು. ಇಲ್ಲ ಅಂತಂದರೆ ಅವರಿಗೆ ಅಡ್ವೊಕೇಟೇ ಬೇಕು ಅಥವಾ ಮತ್ತೆ ಅವರ ಫ್ಯಾಮಿಲಿ ಮೆಂಬರ್ಸನ್ನು ಕೂಡ ಕರೆಸಿ ಮಾತಾಡುವಂಥ ಒಂದು ಇದು ಮಾಡಿದ್ದೇವೆ.
ಕೆಟ್ಟ ಗಳಿಗೆಯಲ್ಲಿ ಸಿಲುಕಿ ಬದುಕಿನ ಪಯಣದ ಲಯ ಕಳೆದುಕೊಂಡ ಪದ್ಮಾವತಿ ನಾಯ್ಕ್ ಕುಟುಂಬಕ್ಕೆ ಮಾನವೀಯತೆಯ ನೆಲೆಯಲ್ಲಿ ಆಸರೆಯಾದ ಮೂವರು ಮಹಿಳೆಯರ ಬಗ್ಗೆ ಸಾರ್ವಜನಿಕರು ಮೆಚ್ಚುಗೆ ಸೂಚಿಸಿದ್ದಾರೆ.